ಸೆಲೆಬ್ರಿಟಿ ಟೈಟಲ್ನ ನಾನೇನು ಕಾಪಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂದರೆ ಸೆಲೆಬ್ರಿಟಿ ಟೈಟಲ್ ನನಗೆ ಯಾರು ಕೊಟ್ಟಿಯಾರ ನನಗೆ ಗೊತ್ತಿಲ್ಲ. ನನ್ನ ಜೀವನವನ್ನು ನಾನು ಹೇಗೆ ನಡೆಸ್ಕೊಂಡು ಹೋಗಬೇಕು, ಇದನ್ನು ನಾನು ಜಾಸ್ತಿ ಇದಕ್ಕೆ ಒತ್ತು ಕೊಡ್ತೀನಿ ನಾನು.
ಈಗ ಹೇಗೆ ಹ್ಯಾಂಡಲ್ ಮಾಡ್ತೀರಾ ಯೂಶಲಿ ನೀವು ಈ ಥರದ ಕಮೆಂಟ್ಸ್ಗಳನ್ನು?
ಅದು ಏನಾದರೂ ನೋಡಿ ಆ ಕಮೆಂಟ್ಸನ್ನು ನೋಡಿಬಿಟ್ರೆ ಏನು ಬ ಬೇಜಾರಾಗುತ್ತೆ ಗೊತ್ತಾ? ಅದು ಹತ್ತಾರು ಜನ ಬಾಯಿಗೆ ಬಂದಂಗೆ ಹೇಳಿದ್ದನ್ನು ಅನ್ಸ್ಕೊಳಕ್ಕೆ ನಾನು ಖಂಡಿತವಾಗ್ಲೂ ಇಲ್ಲ. ನಿಮಗೂ ಬಂದಿರುತ್ತೆ ಅಷ್ಟು ಸಿಟ್ಟು, ನನಗೂ ಬರುತ್ತೆ, ಹೊಡೆದೇ ಬಿಡೋಣ ಅನಿಸ್ತಾ ಇರುತ್ತೆ.
ಕೊಲೆ ಪ್ರಕರಣದಲ್ಲಿ darshan ಅವರು ಜೈಲ್ ಪಾಲಾಗಿದ್ದಾರೆ. ಇದು ಎಲ್ಲರನ್ನ ಕೂಡ ಡಿಸ್ಟರ್ಬ್ ಮಾಡಿದೆ. ಆ, ಕನ್ನಡ ಚಿತ್ರರಂಗವನ್ನಾಗಿರ್ಬೋದು, ಅವರ ಅಭಿಮಾನಿಗಳನ್ನಾಗಿರ್ಬೋದು, ಎಲ್ಲರನ್ನ ಕೂಡ ಡಿಸ್ಟರ್ಬ್ ಮಾಡಿರುವಂಥದ್ದು. ಈ ವಿಚಾರವಾಗಿ ಎಲ್ಲರೂ ಅವರದ್ದೇ ಆದಂತ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದಾರೆ. ಈಗ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಕನ್ನಡ ಚಿತ್ರರಂಗದ ಖ್ಯಾತ ನಟಿ bhavana Ramanna ಅವರಿದ್ದಾರೆ. ಅವರನ್ನ ಮಾತಾಡಿಸ್ತೀನಿ. ನಮ್ ನಮಸ್ತೆ.
ನಮಸ್ತೆ, thank you.
ಮೊದಲನೇದಾಗಿ ಆ, ಈ ಒಂದು ಪ್ರಕರಣ ಅಫ್ಕೋರ್ಸ್ ನಿಮ್ಮ ಗಮನಕ್ಕಿರುತ್ತೆ. ಏನಾಗಿರ್ಬೋದು, ಏನಾಗಿದೆ, ಏನಾಗ್ತಿದೆ ಅನ್ನೋದು ಬಹುಶಃ ಮಾಧ್ಯಮಗಳನ್ನ ಅಲ್ಲಿ ನೋಡ್ತಾ ಇರ್ತೀರಾ, ನಿಮ್ಮ ಗಮನಕ್ಕಿರುತ್ತೆ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಪರ ವಿರೋಧ ಯಾವುದೂ ಇಲ್ಲದ ಒಂದು ಅಭಿಪ್ರಾಯ ಏನು?
ಕಹಿಯಾದ ಘಟನೆ.
ಈ ವಿಚಾರವಾಗಿ ಹೇಳ್ತಾ ಇದ್ರಿ, ಏನು ನಿಮ್ಮ ಅಭಿಪ್ರಾಯ? ಚೆರಿಶ್ ಮಾಡುವಂಥದ್ದಂತೂ ಅಲ್ಲ ಅಂತ.
ಖಂಡಿತವಾಗ್ಲೂ ಅಲ್ಲ, it is not cherishable. ಹಿಂಸೆ ಆಗುತ್ತೆ ನಮಗೆ, ಮಾನಸಿಕವಾಗಿ ನಮಗೂ ಹಿಂಸೆ ಆಗುತ್ತೆ. ಮತ್ತು it's very easy to judge. ಅಂದರೆ ನಾವು ಆ ಆ ಜಾಗದಲ್ಲಿ ಇಲ್ಲದೆ ಬೇರೆ ದೂರದಿಂದ ನೋಡಿಕೊಂಡು ಹೀಗಾಗ್ಬೋದಿತ್ತು, ಹಾಗ್ಬೋದಿತ್ತು, ಅದು ಹೇಳೋಕ್ಕೆ ತುಂಬ ಸುಲಭ. ನನ್ನ ವಿಷಯದಲ್ಲಿ ನಾನು ಸ್ವಲ್ಪ ಎಲ್ಲ ಕಡೆನೂ ಜಗಳ ಮಾಡ್ತೀನಿ ಜಗಳ ಮಾಡ್ತೀನಿ ಅಂತಲೇ ಹೇಳ್ತಾ ಇರ್ತಾರೆ. ಅಂದರೆ ಆರ್ಗ್ಯುಮೆಂಟ್ ಮಾಡೋದು ಸ್ವಲ್ಪ ಜಾಸ್ತಿ ನಾನು. ಯಾವ ವಿಷಯಕ್ಕಂತ ಹೇಳಿದ್ರೆ, ಇವಾಗ ಎಲ್ಲೋ ಟ್ರಾವೆಲ್ ಮಾಡ್ತಿರ್ತೀವಿ, ಜನರ ಜೊತೆಗಲ್ಲ, I been with the passengers always. ಒಂದೊಂದು ಸತಿ ಪಾಪ್ಯುಲರ್ ಇದೀವಂತಾನೆ we are targeted. ಅದೆಲ್ಲದು ಸರ್ವೇ ಸಾಮಾನ್ಯ ಅದು. ಯಾಕಂದರೆ not that ಪ್ರತಿಯೊಬ್ಬರು ಯಾರೋ ಒಬ್ಬರು ತುಂಬ ಪಾಪ್ಯುಲರ್ ಆಗಿದ್ದಾರೆ, ಬೆಳೆದಿದ್ದಾರೆ, ಅವ್ರನ್ನ ನೋಡಿ ಎಲ್ಲರೂ ಖುಷಿ ಪಡ್ತಾರಂತಲ್ಲ. ಕೆಲವರಿಗೆ ಇಷ್ಟ ಆಗದೆ ಇರೋದು ಇರುತ್ತೆ ಅದು. They may not be able to accept it. ಆಗ they may do something, ಅದು ಪ್ಲೆಸೆಂಟ್ ಆಗಿರಲ್ಲ. ಆ ಥರದ್ದೆಲ್ಲ ನ ಆ ಥರದ್ದು ನಡೀತಾನೆ ಇರುತ್ತೆ. ಅದು ಸರ್ವೇ ಸರ್ವೇ ಸಾಮಾನ್ಯ ಅಲ್ಲ ಅದು. ನೀವು ನಿಮಗೆ ನಂದೊಂದು ಧಾರವಾಡದ ಹುಬ್ಳಿದು ಏನೋ ಸಿದ್ದರಾಮಯ್ಯ ಸರ್ನ ಹೋದಾಗ ನೋಡೋದಾಗ ಅವಾಗೊಂದಾಗಿದೆ. He just simply did that. ಇವಾಗಲೂ ಹೋಗಿ ನೋಡಿ ನೀವು. ಆಮೇಲೆ ನನ್ನ ಅಸಿಸ್ಟೆಂಟ್, ಮೇಡಮ್ ಎಲ್ಲ ಕ್ಯಾಮ್ರಾ ಇದೆ, ಹುಷಾರು ಮೇಡಮ್, ಏನು ಮಾತಾಡಬೇಡಿ ಏನು ಮಾತಾಡಬೇಡಿ. ಯಾಕೇನು ಮಾತಾಡಬಾರ್ದು? ಆ ಪೊಲೀಸವರು ಸುಮ್ಮನೆ he just targeted me. Target ಮಾಡಿಬಿಟ್ಟು ಇಲ್ಲಿ ನಿಂತ್ಕೊಂಡ್ಬೇಡಿ, ಅಲ್ಲಿ ನಿಂತ್ಕೊಂಡ್ಬೇಡಿ, ಅಲ್ಲಿ ಫೋನಲ್ಲಿ ಮಾತಾಡಬೇಡಿ.
So it happens ಅದು. ಬಟ್ ಸರ್ವೇ ಸಾಮಾನ್ಯ ಆಗಬಾರ್ದು ಅದು, ಆಯಿತಾ? ಯಾಕಂದರೆ ನಾವೇನು ಅವ್ರಿಗೆ ತೊಂದರೆ ಕೊಟ್ಟಕ್ಕೆ ಹೋಗಿರಲ್ಲ. ಆಮೇಲೆ ನಾರ್ಮಲಿ ಕಲಾವಿದರು ಮತ್ತು ಪಾಪ್ಯುಲರ್ ನಮ್ಗೆ ಗೊತ್ತಿರುತ್ತೆ ನಾವು ಪಾಪ್ಯುಲರ್ ಇದ್ದೀವಿ ಅಂತ. We I don't want to be a nuisance anywhere. ಆ ಸೂಕ್ಷ್ಮತೆ ನಮ್ಗೆ ಇಲ್ದೇನೆ ಮತ್ತು ಕಲಾವಿದರಾಗಿರ್ತೀವ? ಯಾವುದೇ ಜಾಗಕ್ಕೆ ಹೋದ್ರೂ ತುಂಬ ದೊಡ್ಡವರಾದರೆ ಬೇರೆ ಥರ. ಈಗ ನಾವೆಲ್ಲ ಹೋಗ್ಬಿಟ್ರೆ ನಾ ತುಂಬ ಜನ ಖುಷಿನೂ ಪ not that ಖುಷಿ ಪಡಲ್ಲ ಅಂತಲ್ಲ, ಖುಷಿನೂ ಪಡ್ತಾರೆ. ಬಟ್ ಈ ಥರದ್ದು ಇರುತ್ತೆ. ಇಟ್ ಒಂದು ಸತಿಗೆ ಅದು ಒಂಥರ it hurts you, ಮರ್ಯಾದೆ ಹೋಗುತ್ತೆ, ಹ್ಯುಮಿಲಿಯೇಟ್ ಆಗುತ್ತೆ, ಆಲ್ that happens.
ಈ ಸೆಲೆಬ್ರಿಟಿ ಅನ್ನೋ ಟೈಟಲ್ ಇದೆಯಲ್ಲ, ಅದನ್ನ ಉಳಿಸ್ಕೊಳ್ಳೋದು ಅಥವಾ ಬ್ಯಾಲೆನ್ಸ್ ಮಾಡೋದು ಅಥವಾ ಅದನ್ನ ಕಾಪಾಡ್ಕೊಳ್ಳೋದು ಎಷ್ಟು ಕಷ್ಟ?
ಸೆಲೆಬ್ರಿಟಿ ಟೈಟಲ್ನ ನಾನೇನು ಕಾಪಾಡ್ಕೊಳಕ್ಕೆ ಹೋಗಿಲ್ಲ. ಯಾಕಂದರೆ ಸೆಲೆಬ್ರಿಟಿ ಟೈಟಲ್ ನನಗೆ ಯಾರು ಕೊಟ್ಟಿಯಾರ ನನಗೆ ಗೊತ್ತಿಲ್ಲ. ಹೇಳ್ತಾ ಇರ್ತಾರೆ ಅವ್ರು ರಿಯಲಿ ಗುಡ್ ಅಷ್ಟೇ. ನನ್ಗೆ ನನಗೆ ಅದು ಗೊತ್ತಿಲ್ಲ. ನಾನು ಕಾಪಾಡ್ಕೊಳ್ಬೇಕಾಗಿರೋದು ನಾನೊಬ್ಬ ಕಲಾವಿದೆಯಾಗಿ ವೃತ್ತಿಪರತೆಯಿಂದ ನಾನು ಅದನ್ನು ಹೇಗೆ ಕಾಪಾಡ್ಕೊಳ್ಬೇಕು, ನನ್ನತನವನ್ನು ಈ ಎಲ್ಲದರ ಮಧ್ಯೆ ನನ್ನತನವನ್ನು ಹೇಗೆ ಹೇಗೆ ಕಾಪಾಡ್ಕೊಳ್ಬೇಕು, ನನ್ನ ಜೀವನವನ್ನು ನಾನು ಹೇಗೆ ನಡೆಸ್ಕೊಂಡು ಹೋಗಬೇಕು, ಇದನ್ನು ನಾನು ಜಾಸ್ತಿ ಇದಕ್ಕೆ ಒತ್ತು ಕೊಡ್ತೀನಿ ನಾನು. I'm not celebrity status ಅದು ಒಂದು ಇಲ್ಯೂಷನ್ ತಾನೇ ಅದು. ಅದು ನಮಗೆ ಗೊತ್ತಿಲ್ಲ. ನೀವು ಹೇಳಿದಾಗ ಅಷ್ಟೇ it is a status for me, otherwise it does not exist. ನಾನು ಆ ಥರದಲ್ಲಿದ್ದೀನಿ. ಬಟ್ ತುಂಬ ಜನಕ್ಕೆ ಹೇಗಾಗ್ತಾ ಇರುತ್ತೆ ಅಂತ ಹೇಳಿದ್ರೆ, ಇವತ್ತು ಯಂಗ್ಸ್ಟರ್ಸಿಗೆ ಹೆಂಗಾಗ್ತಿದೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ that everybody is a celebrity. ಅದರಿಂದ ಇವತ್ತು ನಾನಾ ಇದು ಆಗ್ತಾ ಇದೆ, ಬದಲಾವಣೆಗಳಾಗ್ತಾ ಇದೆ. ಬಟ್ ನನ್ನ ವಿಷಯದಲ್ಲಿ ಯಾರೂ I kept it like this.
Darshan ಅವ್ರ ವಿಚಾರಕ್ಕೆ ಬಂದ್ರೆ, ಅವರು ಸ್ಟ್ರಗಲಿಂಗ್ ಆಕ್ಟರ್ ಆಗಿದ್ದಾಗ್ಲೂ ನೀವಿಬ್ರು ಸ್ಕ್ರೀನ್ ಶೇರ್ ಮಾಡಿದ್ದೀರಾ. ಅವರು ಒಂದಷ್ಟು ಹೆಸರು ಮಾಡಿ ಸ್ಟಾರ್ ನಟ ಅನ್ಸ್ಕೊಂಡ ನಂತರವೂ ಸ್ಕ್ರೀನ್ ಶೇರ್ ಮಾಡಿದ್ದೀರಾ, ಆಗಿಂದ ನೋಡ್ಕೊಂಡು ಬರ್ತಿದ್ದೀರಾ. ಸೊ bhavana ಅವರು ಕಂಡಂತಹ darshan ಹೇಗೆ ಹೇಗಿದ್ರು?
ಇಲ್ಲ, ಅವರು ಕಷ್ಟಪಟ್ಟಿದ್ದಾರೆ. ಆ ಬಗ್ಗೆ ಏನು ಅದನ್ನು ಪ್ರತಿ ಸತಿ ಹೇಳೋದಾಗ್ಲಿ ತೋರ್ಪಡಿಸೋದಾಗ್ಲಿ ಆ ಥರದ ವ್ಯಕ್ತಿತ್ವ ಏನಲ್ಲ. Shy natured for hundred percent, shy natured person. ತನ್ನಷ್ಟಕ್ಕೆ ತಾನೇ ಇರೋದು ಹೆಚ್ಚು. ಎಕ್ಸ್ಟ್ರೋವರ್ಟ್ ಅಲ್ಲ ಅವರು. ನಂತರ ಹೋಗಿ ಎಲ್ಲನೂ ನಾನು ಯಾರು ಮಾತಾಡಲಿಲ್ಲ ಎಲ್ಲ ಕಡೆ ನಂಗೆ ಭಾಷೆ ಬರ್ದೇ ಇದ್ರು ಹೋಗಿ ಮಾತಾಡ್ಸ್ಬಿಡ್ತೀನಿ ನಾನು. ನಂಗೆ ತುಂಬ ಹೊತ್ತು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. So I do all that. I am bit an extrovert. ಆದರೆ ಪಬ್ಲಿಸಿಟಿ ಆ ಥರದಕ್ಕೆ ಇಲ್ಲ ನಂದು ಅಟೆನ್ಷನ್, ಆ ಅಟೆನ್ಷನ್ ಸೀಕಿಂಗ್ ಇಲ್ಲ. ಬಟ್ ಮಾತಾಡೋಕ್ಕೆಲ್ಲ ನಾನು I'm an extrovert. But he is mostly he is to himself.
ಅಷ್ಟೊಂದು ಹೋಗಿ ಅವರೇ ಹೋಗಿ ಮಾತಾಡ್ಸೋದು, ಏನು ಸಿಕ್ಕಿಲ್ಲ ಅಂತೆಲ್ಲ ಹಾಗೆಲ್ಲ ಮಾತಾಡಲ್ಲ ಅವರು. ಮೊದಲಿಂದನೂ ಇಲ್ಲ, not today. ಅವ್ರದ್ದೊಂದು ಜಾಗ ಇರುತ್ತೆ, ಅವರಲ್ಲೇ ಕೂತ್ಕೊಂಡಿರ್ತಾರೆ, ಅವರೇ ಮಾತಾಡ್ಕೊಳ್ತಾ ಇರ್ತಾರೆ ಅಷ್ಟೆ.
ಸೊ ಈ ಪ್ರಕರಣ ಆಗಿದ್ದೇ ಒಂದು ಸೋಷಿಯಲ್ ಮೀಡಿಯಾ ನೆಗೆಟಿವ್ ಕಾಮೆಂಟ್ ಇಂದ. ಅಕಸ್ಮಾತ್ ಆ ಜಾಗದಲ್ಲಿ bhavana ಅವ್ರು ಇದ್ದಿದ್ರೆ ಅಫ್ಕೋರ್ಸ್ ಅದು ಎಲ್ರಿಗೂ ಬರುತ್ತೆ, ಯಾರನ್ನೂ ಬಿಟ್ಟಿಲ್ಲ ಆ ನೆಗೆಟಿವ್ ಕಮೆಂಟ್ಸ್ ಸೋಷಿಯಲ್ ಮೀಡಿಯಾದಲ್ಲಿ. ನೀವಾಗಿದ್ರೆ ಹೇಗ್ ಹ್ಯಾಂಡಲ್ ಮಾಡ್ತಿದ್ರಿ, ಈಗ ಹೇಗ್ ಹ್ಯಾಂಡಲ್ ಮಾಡ್ತೀರಾ ಯೂಶಲಿ ನೀವು ಈ ತರದ ಕಮೆಂಟ್ಸ್ಗಳನ್ನ?
ನಾನಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ಇರೋದೇ ಒಂದೇ ಒಂದು ಫೇಸ್ಬುಕ್ ಇದೆ ನಂದು. ಬಟ್ ಫೇಸ್ಬುಕ್ಕಲ್ಲಿ I have a good followers, but ಅದರ ರೆಗ್ಯುಲರ್ ಇಲ್ಲ. ಅದ್ರಲ್ಲಿ ನಾನು ಹಾಕೋದು ಬರೀ ಆರ್ಟ್ ಈ ಥರದ್ದು ಹಾಕ್ತೀನಿ, not movie, not political, ಏನು ನಾನು ಮಾತಾಡಲ್ಲ ಸೋಷಿಯಲ್ ಮೀಡಿಯಾದು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸತಿ ನಾನು ನೋಡಿದೆ, then I was thinking, ಅದು ಏನಾದರೂ ನೋಡಿ ಆ ಕಮೆಂಟ್ಸನ್ನು ನೋಡಿಬಿಟ್ರೆ ಏನು ಬ ಬೇಜಾರಾಗುತ್ತೆ ಗೊತ್ತಾ ಅದು. ಈಗ ನಾನು ಹೇಳಿರೋದನ್ನೇ ಅವ್ರು ಬೇರೆ ಥರ ಬಿಂಬಿಸ್ತಾರೆ ಬೇಕಾದ್ರೆ. Since I am pretending to avoid, that means I'm pretending to ignore, that means I'm pretending not to look into it. ಅಂದರೆ ನಾನು ತುಂಬ ಅದಕ್ಕೆ ಪ್ರಯತ್ನ ಪಟ್ಟು ನೋಡಬಾರ್ದು ಅಂತ ಮಾಡ್ಕೊಂಡಿರೋದು ನನ್ನ ಜೀವನ. ಯಾಕಂದರೆ it hurts. I don't have so much of strength in me. ಹತ್ತಾರು ಜನ ಬಾಯಿಗೆ ಬಂದಂಗೆ ಹೇಳಿದ್ದನ್ನು ಅನ್ಸ್ಕೊಳಕ್ಕೆ ನಾನು ಖಂಡಿತವಾಗ್ಲೂ ಇಲ್ಲ. ನಾನು ಆ ಥರ ಫ್ರೀ ಇಲ್ಲ ಯಾರಿಗೂ. Why should I be? You are not free, I am not free, nobody is free. ಕಲೆ ಆಗಲಿ, ಏನು ಯಾವುದೇ ಇದನ್ನು ತಿಳುವಳಿಕೆ ಇರೋರಾದರೂ ಹೇಳಿದ್ರೆ ಬೇರೆ, ಆ ಕಮೆಂಟ್ಸ್ are different. ಯಾವುದೇ ತಿಳುವಳಿಕೆ, ಯೋಗ್ಯತೆ, ಯಾವುದು ಅರಿವಿಲ್ಲದೆ ಮಾಡುವಂಥದ್ದು ಅದು ದಡ್ತನ, ಮೂರ್ಖತನ ಅಲ್ಲ. It just ಏನದು ಮಿಸ್ಯೂಸಿಂಗ್ ಫ್ರೀಡಮ್ ಅಂತ ಹೇಳ್ಬೋದು.
ಸೊ ಈ ಪ್ರಕರಣಕ್ಕೆ ಬಂದ್ರೆ ಇಲ್ಲಿ ನಾನು darshan ಅವರು, ರೇಣುಕಾಸ್ವಾಮಿ ಅದೆಲ್ಲವನ್ನು ಬಿಟ್ಟು ಈ ಪ್ರಕರಣದಲ್ಲಿ ತುಂಬಾ ಫ್ಯಾಮಿಲೀಸ್ ಸಫರ್ ಆಗ್ತಿದೆ. ಎಲ್ಲೋ ಒಂದ್ ಕಡೆ ರೇಣುಕಾಸ್ವಾಮಿ ಅವ್ರ ಫ್ಯಾಮಿಲಿ, darshan ಅವ್ರ ಫ್ಯಾಮಿಲಿನೇ, ಅಥವಾ ಅವ್ರ ಜೊತೆಯಲ್ಲಿ ಒಳಗಡೆ ಇರೋರ ಫ್ಯಾಮಿಲೀಸ್. ಆಲ್ರೆಡಿ ಒಬ್ಬರ ತಂದೆ ತೀರ್ಕೊಂಡ್ರು, ಮೊನ್ನೆ ಯಾರೋ ಹೇಳ್ತಾ ಇದ್ರು, ಆ ನನಗೆ ಬೆಂಗಳೂರಿಗೆ ಹೋಗಿ ನನ್ನ ಮಗನ ನೋಡೋದಿಕ್ಕೂ ನನ್ನ ಹತ್ರ ದುಡ್ಡಿಲ್ಲ ಅಂತ ಒಬ್ರು ತಾಯಿ ಹೇಳ್ತಿದ್ರು. ಅಂದ್ರೆ ಈ ಒಂದು ಪ್ರಕರಣ ಒಂದಷ್ಟು ಜನನ ಸಫರ್ ಆಗೋ ತರ ಮಾಡ್ಬಿಡ್ತಾ ಅಂತ.
ಒಂದು ಪ್ರಕರಣ ಅಲ್ಲ, ಯಾವುದೇ ಕಹಿಯಾದ ಘಟನೆ ನಾವು ನೀವು ಈ ಪ್ರಕರಣ ನೋಡ್ತಾ ಇದ್ದೀರಾ, ಎಲ್ಲ ಪ್ರಕರಣ ದಿನ ಬರ್ತಾ ಇರುತ್ತೆ. ವಾರಂಟ್ ಅಂತ ಒಂದು ಕ್ರೈಮ್ ನ್ಯೂಸಲ್ಲಿ ಎಷ್ಟು ಬರತ್ತೆ. ಎಲ್ಲ ಘಟನೆಯೂ ಯಾವುದೇ ಇಂಡಿವಿಜುವಲ್ ವ್ಯಕ್ತಿಗೆ ಏನೇ ಆದ್ರೂ ಖಂಡಿತವಾಗ್ಲೂ ಅವ್ರ ಕುಟುಂಬಕ್ಕೆ ಸಫರ್ ಮಾಡೇ ಮಾಡ್ತಾರದು. ಅದು it goes without saying. ದೂರದಲ್ಲಿರ್ತಾರೆ ಎಷ್ಟೋ ಜನ. ಸುಶಾಂತ್ ರಾಜ್ ಇನ್ಸಿಡೆಂಟ್ ಸುಶಾಂತ್ ಸಿಂಗ್ ಇಂದ ಆದಾಗ ಅವ್ರ ಫ್ಯಾಮಿಲಿ ಎಲ್ಲೋ ಇದ್ರು. Don't they suffer? They will suffer. Everybody will suffer.
ಆದರೆ ಈ ಇದ್ರೊಳಗೆ ಏನಂದರೆ, ಎಲ್ಲರೂ ಅಡಲ್ಟ್ಸ್ ಇನ್ವಾಲ್ವ್ ಆಗಿರೋರು, ಎಲ್ಲರೂ ಒಂದು ಸರಿಯಾದ ವಯಸ್ಕರಿದ್ದಾರೆ. ಇಪ್ಪತ್ತು ಇಪ್ಪತ್ತೆರಡು ವಯಸ್ಸನ್ನು ದಾಟಿದವರಿದ್ದಾರೆ. ಅವ್ರವ್ರಿಗೆ ಅವ್ರ ಜವಾಬ್ದಾರಿ ಅರ್ಥ ಆಗಬೇಕು. ಆ ಜೀವನದಲ್ಲಿ ಆ ವಯಸ್ಸಿಗೆ ಏನೇನು ನಡಿ ಹೇಗಿರಬೇಕು, ಹೇಗೆ ನಡ್ಕೊಳ್ಬೇಕು ಅಂತ ಅರಿವು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರಬೇಕು. ಹಂಗನ್ ಮಾತ್ರಕ್ಕೆ that I don't address ಮಾಡಲ್ಲ ಅವರ ಕುಟುಂಬಸ್ಥರನ್ನ ಅಥವಾ ಅವರ ಸಫರಿಂಗ್ ಅರ್ಥ ಆಗಲ್ಲ ಅಂತ ಅಲ್ಲ. That means there is something wrong in every individual, right? They have forgotten their respon responsibilities. Suffer ಆಗತ್ತೆ, ಪ್ರತಿಯೊಂದು ಕುಟುಂಬ ಸಫರ್ ಆಗುತ್ತೆ. ಅದಕ್ಕೆ ಹೇಳೋದು ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಎಲ್ಲ ಕಡೆನೂ ಏನು ಹೇಳ್ತೀವಿ, ಜವಾಬ್ದಾರಿನ ಎಲ್ಲ ಕಡೆ ಯಾಕೆ ಮ ಅಷ್ಟೊಂದು ತಿದ್ದಿ ತಿದ್ದಿ ತೀಡಿ ತೀಡಿ ಹೇಳ್ಕೊಡೋದು? ಸಾಮಾನ್ಯವಾಗಿ ನಿಮಗೂ ಬಂದಿರುತ್ತೆ ಅಷ್ಟು ಸಿಟ್ಟು, ನನಗೂ ಬರುತ್ತೆ, ಹೊಡೆದೇ ಬಿಡೋಣ ಅನಿಸ್ತಾ ಇರುತ್ತೆ. ಫರ್ಗೆಟಿಂಗ್ his name, ಬೇಕುದಿ ಅಂತ ಒಂದು ಸಿನಿಮಾದಲ್ಲಿ ದಿವ್ಯ ಭಾರತಿ ಜೊತೆಗೆ ಮಾಡಿದವರು. ಅವ್ರು ಮೊನ್ನೆ ಇಂಟರ್ವ್ಯೂ ನೋಡಿದೆ, he said very nicely, ನವರಸಗಳು ಎಲ್ಲ ರಸಗಳು ನಮ್ಮಲ್ಲಿದೆ ಹುಟ್ಟುವಾಗ್ಲೇ. ಅದು ಯಾವಾಗ ಯಾವ ಮನುಷ್ಯನಲ್ಲಿ ಟ್ರಿಗರ್ ಆಗುತ್ತಂತ ಗೊತ್ತಿರಲ್ಲ ಅಂತ. His father, ಅವ್ರ ತಂದೆ ತುಂಬ ದೊಡ್ಡ ಪ್ರೊಡ್ಯೂಸರ್, ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಆದರೆ ಏನಾಗ್ತಿತ್ತು, ಸಕ್ಸಸ್ಫುಲ್ ಆದಾಗ he's in everything is nice. Success ಆಗಿಲ್ಲ, ಲಾಸ್ ಆದಾಗ, ಮೇಲಿಂದ ಮೇಲೆ ಲಾಸ್ ಕಂಡಾಗ ಅವರು ತುಂಬ ಆಲ್ಕೋಹಾಲ್ ಸೇವನೆ ಮಾಡೋದು ಎಲ್ಲ ಆಗಿತ್ತು. ಒಂದಿನ ಇವನ್ ಬರ್ತ್ಡೇ ಇತ್ತು, ಇವನು ಇನ್ನೂ ಇಪ್ಪತ್ತ್ಮೂರು ವರ್ಷದವನಾಗಿದ್ದ. ತಕ್ಷಣ ಬಂದು ಅವ್ರ ತಂದೆ ಎಲ್ಲಿಂದ ಏನಾಯ್ತಂತ ಗೊತ್ತಿಲ್ಲ, ಈ ಹುಡುಗನ ತಾಯಿಗೆ, ತಂಗಿಗೆ, ಅವನಿಗೆ ಹಾಗೂ ಸೆಲ್ಫ್ ಅವರು ನಾಲ್ಕು ಜನಕ್ಕೂ ಶೂಟ್ ಮಾಡಿದ್ದಾರೆ. ಆ್ಯಂಡ್ ಇವರಿಗೆ ಇಲ್ಲಿಂದ ಪಾಸ್ ಆಗಿ ಬುಲೆಟ್ ಇಲ್ಲಿಂದ ಹೊರಗೆ ಬಂದಿದೆ. He didn't even realise he is alive. ಅವ್ರಿಗೆ ಇವತ್ವರೆಗೂ ಕಾಡುತ್ತಂತೆ. ಅವ್ರಿಗೆ ಇಬ್ಬರು ಮಕ್ಕಳಾಗಿದ್ದಾರೆ, ದೊಡ್ಡವರಿದ್ದಾರೆ, ಎಲ್ಲ ಆಗಿದೆ, ಇವತ್ವರೆಗೂ ಕಾಡುತ್ತೆ. ಇವಾಗ ಯಾವುದೋ ಒಂದು ಇದರಲ್ಲೂ ಸೀರೀಸ್ ಬರುತ್ತಲ್ಲ, ಸೀರೀಸಲ್ಲಿ ಮಾಡ್ತಿದಾರಂತೆ. ನಾನು ಸೀರೀಸ್ ಎಲ್ಲ ಫಾಲೋ ಮಾಡಲ್ಲ, ಹಂಗೆ ಗೊತ್ತಿಲ್ಲ. And he is still not able to come out of it. ಎಲ್ಲದೂ ಅಷ್ಟೇ. ಇವ್ರೇನೋ ಈಗ ಒಬ್ರು ಯಾರೋ ಒಬ್ರು ಹೇಳಿದ್ದಾರೆ, ಹೇಳಿದಕ್ಕೆ ಮಾಡಿದ್ದೀನಿ ಅಂತ ದಾರಿ ತಪ್ಸಕ್ಕೆ ಸಣ್ಣ ಮಕ್ಕಳಲ್ವಲ್ಲ, ಅಪ್ರಾಪ್ತ ವಯಸ್ಕರ ಇವರು, thirteen fourteen twelve, no right? All of them must be nearly thirty. What are they doing? Shouldn't they be responsible towards themself, towards a society, family? Society ಬಿಡಿ, ಫಸ್ಟ್ ಅವ್ರ ಜವಾಬ್ದಾರಿ ಅವ್ರು ತೊಗೊಂಡು ಅವ್ರ ಕುಟುಂಬದ ಜವಾಬ್ದಾರಿ ಅವ್ರು ತೊಗೊಳ್ಬೇಕು ತಾನೆ. ಯಾಕೆ ತಗೊಂಡಿಲ್ಲ ಅವರು? ಮೆಸೇಜ್ ಮಾಡಿದವರು ಏನು ಮಾಡ್ತಿದ್ದಾರೆ? ಅವಾಚ್ಯ ಶಬ್ದಗಳ ಪ್ರ ಪ್ರಯೋಗ ಮಾಡಿದ್ರೆ it is punishable, it is a punishable offence. Why are you not saying that? ಅವನಿಗೆ ಎಲ್ಲಿ ಹೋಗಿತ್ತು ಕುಟುಂಬದ ಪ್ರಜ್ಞೆ? ಕೆಲಸ ಇಲ್ವಾ ಅವನಿಗೆ ಮಾಡೋಕ್ಕೆ?
ಏನು ಮಾಡ್ತಿದ್ದಾರೆ ಗಂಡಸರು ಅದನ್ನು ಹೇಳಿ ನೀವು ಮುಂಚೆ. ತಗೊಂಡಿದ್ದಾನ ಅವನ ಜವಾಬ್ದಾರಿ? ಅವನ ಮನೆ ಜವಾಬ್ದಾರಿ ತಗೊಂಡ, ಹೆಂಡತಿ ಜವಾಬ್ದಾರಿ ತಗೊಂಡ ಅವನು, ತಾಯಿ ತ ಜವಾಬ್ದಾರಿ ತಗೊಂಡ, ತಂದೆ ಜವಾಬ್ ಯಾರ ಜವಾಬ್ದಾರಿ ತಗೊಂಡ ಅವನು? ಅವನ ಇಷ್ಟದೇ ತಾನೇ ಅವ್ನು ಮಾಡ್ತಾ ಇದ್ದ ಅಲ್ಲಿ.
ಬಹುಶಃ ಎಲ್ಲರೂ ಅವರವರ ಜವಾಬ್ದಾರಿ ಕರೆಕ್ಟಾಗಿ ನಿಭಾಯಿಸಿದ್ರೆ ಇವತ್ತು ಇಲ್ಲಿ ಈ ತರ ಕುತ್ಕೊಂಡು ಮಾತಾಡೋ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅವ್ರು ಏನೋ ಸಣ್ಣ ಮಕ್ಕಳಪ್ಪ, ಹನ್ನೆರಡು ವರ್ಷದವರು, ಹದಿಮೂರು ವರ್ಷ, ಹದಿನಾಲ್ಕು ವರ್ಷದ ಮಕ್ಕಳಂದ್ರೆ ಪಾಪ ಅವಾಗ ಗೊತ್ತಾಗಲ್ಲ, ತುಂಬ ಅವ್ರಿಗೆ ಗೊತ್ತು ಗೊತ್ತೇ ಆಗಲ್ಲ ಆ ವಯಸ್ಸಿನವರಿಗೆ. They they'll be too young, fragile ಇರ್ತಾರೆ, ಡೆಲಿಕೇಟ್ ಇರ್ತಾರೆ, ತುಂಬ ಸುಲಭದಲ್ಲಿ ಅವ್ರನ್ನ ಹೊರಳಿಸ್ಬಿಡ್ಬೋದು ಅವ್ರ ಮನಸ್ಸನ್ನ. ಇವ್ರಿಗೇನಾಗಿದೆ? ಅವನಿಗೆ ಗೊತ್ತಿಲ್ಲ ಅವನ ತಂದೆ ತಾಯಿ ಇರೋದು.
ಈ ವಿಚಾರ ಅಂತಲ್ಲ, ಯಾವುದೇ ವಿಚಾರದಲ್ಲೂ ಅವರವರ ವೈಯಕ್ತಿಕ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದು ಎಷ್ಟು ಸರಿ ಅಥವಾ ತಪ್ಪು ಅನ್ನೋದು, ಅಭಿಪ್ರಾಯ ವ್ಯಕ್ತಪಡಿಸುವಂಥದ್ದು.
ಅಭಿಪ್ರಾಯ ವ್ಯಕ್ತಪಡಿಸ್ಬೋದು, ಏನು ತೊಂದರೆ ಇಲ್ಲ, ಅದರಲ್ಲಿ ಸರಿ ತಪ್ಪು ಏನಿಲ್ಲ. It's absolutely fine, they should. ಆದರೆ ಅದರಲ್ಲಿ ಒಂದು ತೆಳುವಾದ ಒಂದು ಸೂಕ್ಷ್ಮವಾದ ಒಂದು ಲೈನ್ ಇದೆ. ಆ ಲೈನ್ ದಾಟಿ ಹೋದಾಗ ಅದು ಕೆಲವ್ರಿಗೆ ಸರಿ ಅನ್ಸಲ್ಲ, ಕೆಲವ್ರಿಗೆ ಸರಿ ಅನ್ಸುತ್ತೆ, ಆ ಥರದ್ದಾಗುತ್ತೆ.
ಆ, ಎಲ್ಲ ಪ್ರಶ್ನೆಗಳಿಗೂ ನಿಮ್ಮ ಅನಿಸಿಕೆ, ನಿಮ್ಮದೇ ವೈಯಕ್ತಿಕ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರಿ. ಯಾವುದೇ ಪರ ವಿರೋಧ ಇಲ್ಲದೆ ನಿಮ್ಮ ನಿಲುವನ್ನ ವ್ಯಕ್ತಪಡಿಸಿದ್ರಿ. Thank you so much.
Thank you so much.
ಇದಿಷ್ಟು Bhavana ಅವರ ಮಾತುಗಳು. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.